ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇಲ್ಲಿ ನೋಡಿ, ಇದು ಉಡುಪಿ ಮಂಗಳೂರು ಸ್ಪೆಷಲ್ ಪುಂಡಿ ಮತ್ತು ಉಡುಪಿ ತಿಳಿ ಸಾರು ಮತ್ತು ಚಟ್ನಿಯೊಟ್ಟಿಗೆ ಈ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕಾಗಿ ನಾನಿಲ್ಲಿ ಅಕ್ಕಿ ರವೆ ಮತ್ತು ಒಂದು ಬಟ್ಟಲಿನಷ್ಟು ಕಾಯಿ ತುರಿ, ಹಾಗೆ ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಮತ್ತು ಹಸಿಮೆಣಸಿನಕಾಯಿಯನ್ನು ತೊಗೊಂಡಿದ್ದೇನೆ. ನಾನಿಲ್ಲಿ ಮೂರು ಕಪ್ಪಿನಷ್ಟು ಅಕ್ಕಿ ರವೆಯನ್ನು ತೊಗೊಂಡಿದ್ದೇನೆ. ಇದು ಅಕ್ಕಿ ರವೆ, ಇಡ್ಲಿ ರವೆ ಅಲ್ಲ. ಅಕ್ಕಿ ರವೆ ಅಂತಂದರೆ ಈ ನಾರ್ಮಲ್ ನಾವು ದೋಸೆ ಮಾಡ್ತೀವಲ್ವ ಅಕ್ಕಿಯಿಂದ, ಅದೇ ಅಕ್ಕಿಯ ರವೆ ಇದು ಸಿಗುತ್ತೆ ಮಾರ್ಕೆಟಲ್ಲಿ. ಇದನ್ನು ನಾನಿಲ್ಲಿ ನಾಲ್ಕರಿಂದ ಐದು ಜನರಿಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೂರು ಬಟ್ಟಲಿನಷ್ಟು ಅಕ್ಕಿ ರವೆಯನ್ನು ಈ ಪಾತ್ರೆಗೆ ಹಾಕ್ಕೊಂಡು ಎರಡರಿಂದ ಮೂರು ಸರಿ ತೊಳೆದಿದ್ದೀನಿ. ಅದರ ನಂತರ ಮತ್ತೆ ಇದಕ್ಕೆ ನೀರನ್ನು ಸೇರಿಸಿ ಇಡ್ತಾಯಿದ್ದೀನಿ. ಈಗ ಒಂದು ಬಾಣಲೆಗೆ ಎಣ್ಣೆ ಸೌಟಿನಿಂದ ಎರಡು ಸೌಟಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಅದರ ನಂತರ ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆಯನ್ನು ಸೇರಿಸಿದ್ದೀನಿ. ಅದು ಚೂರು ಕೆಂಪಗಾದ ನಂತರ ಹಸಿಮೆಣಸಿನಕಾಯಿಯನ್ನು ಸೇರಿಸಿದ್ದೇನೆ. ಅದರ ನಂತರ ನಾನು ಕರಿಬೇವನ್ನು ಸೇರಿಸಿದ್ದೇನೆ. ಈಗ ಇದಕ್ಕೆ ಒಂದು ಬಟ್ಟಲಿನಷ್ಟು ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ನಾನು ಕಾಯಿ ತುರಿಯನ್ನು ಸಣ್ಣಗೆ ತುರ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬೇಕಿದ್ದರೂ ಸೇರಿಸಬಹುದು. ಈಗ ಇದಕ್ಕೆ ನಾನು ಮೂರು ಕಪ್ ರವೆಗೆ ಆರು ಕಪ್ಪಿನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಇದು ಕುದಿ ಬಂದ ನಂತರ ನಾನೀಗ ಇದಕ್ಕೆ ರವೆಯನ್ನು ಸೇರಿಸ್ತೀನಿ. ಇಡ್ಲಿ ರವೆಯಲ್ಲಿ ಇದನ್ನು ಮಾಡಿದರೆ ಅದು ಒಂದು ಚೂರು ಫ್ಲೇವರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇದನ್ನು ಅಕ್ಕಿ ರವೆಯಲ್ಲಿನೇ ಮಾಡಬೇಕು ಅಂತ. ನಾನೀಗ ಆ ನೀರಿನಲ್ಲಿ ನೆನೆಸಿಟ್ಟಿರೋ ಅಕ್ಕಿ ರವೆಯನ್ನು ಹೀಗೆ ಹಿಂಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಅಕ್ಕಿ ರವೆಯನ್ನು ನೀವು ಒಂದು ಹತ್ತು ನಿಮಿಷ ನೆನೆಸಿದ್ರೂ ನಡೆಯುತ್ತೆ, ನೆನೆಸದೇ ಇದ್ದರೂ ಕೂಡ ನಡೆಯುತ್ತೆ. ಇದನ್ನು ನಾನು ಚೆನ್ನಾಗಿ ಕೈಯಾಡಿಸಿ ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಇದು ನೋಡಿ, ಹೀಗೆ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಮತ್ತೆ ನಾನು ಇನ್ನೂ ಎರಡು ನಿಮಿಷ ಕೈಯಾಡಿಸಿ ಮತ್ತೆ ಮುಚ್ಚಿಡ್ತೀನಿ. ಗ್ಯಾಸ್ ಸಿಮ್ಮಲ್ಲೇ ಇರಬೇಕು, ಇಲ್ಲದೇ ಇದ್ದರೆ ಇದು ಹೊತ್ತಿ ಹೋಗೋ ಸಾಧ್ಯತೆ ಇರುತ್ತೆ. ಹೀಗೆ ಇದನ್ನು ಕೈಯಾಡಿಸ್ತಾನೆ ಇರಬೇಕು. ಎರಡು ನಿಮಿಷ ಮುಚ್ಚಿಡಬೇಕು, ಮತ್ತೆ ತೆಗೆದು ಕೈಯಾಡಿಸ್ಬೇಕು. ಈಗ ನೋಡಿ, ನಾನು ಇದನ್ನು ಮತ್ತೆ ಚೆನ್ನಾಗಿ ಕೈಯಾಡಿಸಿ ಇದನ್ನು ಮತ್ತೆ ಎರಡು ನಿಮಿಷ ಮುಚ್ಚಿಟ್ಟಿದ್ದೀನಿ. ಗ್ಯಾಸ್ ಸಿಮ್ಮಲ್ಲೇ ಇದೆ. ಅದರ ನಂತರ ನಾನಿದನ್ನು ತಣ್ಣಗಾಗಲಿಕ್ಕೆ ಎತ್ತಿಡ್ತಾ ಇದ್ದೀನಿ. ಇದರೊಟ್ಟಿಗೆ ನಾವು ಒಂದು ಕೆಂಪು ಚಟ್ನಿ ಮಾಡಿಕೊಳ್ಳುವ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಾಣಲೆಗೆ ಒಂದು ಚೂರು ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಉದ್ದಿನಬೇಳೆ, ನಾಲ್ಕೇ ನಾಲ್ಕು ಕಾಳು ಮೆಂತೆ, ಮತ್ತು ಒಂದು ಮೂರು ಒಣಮೆಣಸಿನ್ಕಾಯಿ, ಹುರ್ಕೋತಾ ಇದ್ದೀನಿ. ಅದು ಚೂರು ತಣ್ಣಗಾದ ನಂತರ ಒಂದು ಬಟ್ಟಲು ಕಾಯಿ ತುರಿಯೊಂದಿಗೆ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚೂರು ಹುಣಸೆ ಹಣ್ಣನ್ನು ಹಾಕಿ ನಾನು ಚಟ್ನಿ ರುಬ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ಬೆಲ್ಲವನ್ನು ಸೇರಿಸ್ಕೋಬಹುದು, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಇದಕ್ಕೆ ಒಂದು ಒಗ್ಗರಣೆಯನ್ನು ಕೂಡ ಕೊಟ್ಕೋಬಹುದು. ಈಗ ಈ ಅಕ್ಕಿ ರವೆಯ ಮಿಶ್ರಣ ತಣ್ಣಗಾಗಿದೆ. ಇದು ಪೂರ್ಣ ತಣ್ಣಗಾಗಬಾರ್ದು. ಒಂದು ಚೂರು ನಾವು ಕೈಯಿಂದ ಮುಟ್ಟಬಹುದು ಅನ್ನುವಾಗಲೇ ಇವುಗಳನ್ನು ಈ ರೀತಿ ನಾವು ಕೈಯಿಂದ ಕಟ್ಕೋಬೇಕಾಗುತ್ತೆ. ಇದನ್ನು ಬೇಕಿದ್ರೆ ನೀವು ರೌಂಡಾಗಿ ಕೂಡ ಕಟ್ಕೋಬಹುದು. ರೌಂಡಾಗಿ ಕಟ್ಕೊಳ್ಳೋದೇ ಆದಲ್ಲಿ ಅದು ನಡುವೆ ಒಂದು ಚೂರು ಒಂದು ಹೋಲ್ ಮಾಡಬೇಕಾಗುತ್ತೆ. ಇದನ್ನು ಎಲ್ಲವುಗಳನ್ನು ನೀವು ಒಂದೇ ಸೈಜ್ನಲ್ಲಿ ಮಾಡಿಕೊಂಡ್ರೆ ಎಲ್ಲವೂ ಒಟ್ಟಿಗೆ ಸರಿಯಾಗಿ ಬೇಯ್ತವೆ. ನೋಡಿ, ಹೀಗೆ ರೌಂಡ್ ಮಾಡಿಕೊಂಡ್ರೆ ನಡುವೆ ಹೀಗೆ ಒಂದು ಚೂರು ಒಂದು ಹೋಲ್ ಮಾಡೋ ಪದ್ಧತಿ ಇದೆ. ನೀವು ಇದನ್ನು ಯಾವ ಶೇಪಲ್ಲಿ ಬೇಕಿದ್ದರೂ ಹೀಗೆ ಕಟ್ಕೋಬಹುದು. ನಾನು ಹೀಗೆ ಉದ್ದನೇ ಶೇಪಲ್ಲಿ ಕಟ್ಕೊಂಡು ಇವುಗಳನ್ನು ಹಬೆಯಲ್ಲಿ ಈಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನೀವು ಇದನ್ನು ಬೇಕಿದ್ರೆ ಇಡ್ಲಿ ಪಾತ್ರೆಯಲ್ಲೂ ಕೂಡ ಬೇಯಿಸಬಹುದು. ಈಗ ಇದನ್ನು ನಾನು ಮೀಡಿಯಂ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸ್ತಾ ಇದ್ದೀನಿ. ಇದರ ಜೊತೆ ಉಡುಪಿ ತಿಳಿ ಸಾರು ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ನು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಟ್ಟಲಿನಷ್ಟು ಬೇಳೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಟೊಮೆಟೊ ಹೆಚ್ಚಿ ಹಾಕಿ ಅದಕ್ಕೆ ಜೊತೆಯಲ್ಲಿ ಚೂರು ಹುಣಸೆ ಹಣ್ಣನ್ನು ಸೇರಿಸಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಮಾಡಿಕೊಂಡು ಈ ಜಾಲರಿ ಸೌಟಲ್ಲೇ ಹಾಕಿದ್ದೀನಿ. ಸ್ವಲ್ಪ ಟೊಮೆಟೊ ದೊಡ್ಡ ತುಂಡುಗಳೇನಾದರೂ ಇದ್ದಲ್ಲಿ ಅದನ್ನು ಮತ್ತೆ ನಾನು ಮಿಕ್ಸಿಗೆ ಹಾಕಬೇಕು ಅಂತ ಹೀಗೆ ಮಾಡಿದ್ದೀನಿ. ಅದಕ್ಕೇನೆ ನಾನು ಬೇಯಿಸಿದ ಬೇಳೆಯನ್ನು ಸೇರಿಸಿ ರುಬ್ಕೊಂಡಿದ್ದೀನಿ. ಅದೆಲ್ಲವನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಅರಿಶಿನ ಮತ್ತು ಮೆಣಸಿನ ಪುಡಿಯನ್ನು ಸೇರಿಸಿದ್ದೀನಿ. ಈಗ ನಾನಿದಕ್ಕೆ ಎರಡು ಸ್ಪೂನಷ್ಟು ಉಡುಪಿ ಸಾರಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಈ ಸಾರಿಗೆ ಒಳ್ಳೆ ಫ್ಲೇವರ್ ಬರೋದೇ ಈ ಸಾರಿನ ಪುಡಿಯಿಂದ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಈಗ ಈ ಸಾರಿಗೆ ಒಂದು ಒಗ್ಗರಣೆಯನ್ನು ಕೊಡಬೇಕು. ನಾನಿಲ್ಲಿ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಇದಕ್ಕೆ ಇಂಗಿನ ಒಗ್ಗರಣೆಯನ್ನು ಕೊಟ್ಕೋಬಹುದು. ನಾನು ಬಾಣಲೆಗೆ ಒಂದು ಚೂರು ಎಣ್ಣೆಯನ್ನು ಹಾಕಿ ಅದಕ್ಕೆ ಸಾಸಿವೆ ಜೀರಿಗೆಯನ್ನು ಹಾಕಿ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೀನಿ. ಹಾಗೆ ಕರಿಬೇವು ಮತ್ತು ಒಂದು ಒಣಮೆಣಸಿನಕಾಯಿಯನ್ನು ಹಾಕಿದ್ದೀನಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ಇದರಿಂದ ಒಂದು ಒಳ್ಳೆ ಘಮನೂ ಬರುತ್ತೆ, ಹಾಗೆ ಸಾರಿಗೆ ಒಂದು ಒಳ್ಳೆ ಕಲರು ಬರುತ್ತೆ. ಈಗ ಆ ಒಗ್ಗರಣೆಯನ್ನು ನಾನು ಈ ಕುದೀತಾ ಇರೋ ಸಾರಿಗೆ ಸೇರಿಸಿದ್ದೀನಿ. ಇಲ್ಲಿ ನೋಡಿ, ಈಗ ನಮ್ಮ ಉಡುಪಿ ತಿಳಿಸಾರು ರೆಡಿಯಾಗಿದೆ. ಈ ತಿಳಿಸಾರಿನ ಘಮ ತುಂಬ ಚೆನ್ನಾಗಿ ಬರ್ತಾ ಇದೆ. ನೀವಿದನ್ನು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಕಡೆ ನಮ್ಮ ಪುಂಡಿ ಕೂಡ ಚೆನ್ನಾಗಿ ಬೆಂದಿದ್ದಾವೆ. ನಿಮಗೆ ಇಡ್ಲಿ ತಿಂದು ತಿಂದು ಬೇಜಾರಾಗಿದ್ದಲ್ಲಿ ಇದನ್ನು ಒಂದ್ಸರಿ ಟ್ರೈ ಮಾಡಿ. ಇದು ಇಡ್ಲಿಗಿಂತ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಹಾಗೆ ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಇದ್ರ ಜೊತೆ ನೀವು ಚಟ್ನಿನೂ ರುಬ್ಕೋಬಹುದು ಅಥವಾ ತಿಳಿ ಸಾರು ಮಾಡ್ಕೋಬಹುದು ಅಥವಾ ಯಾವುದಾದ್ರೂ ಒಂದು ಹುಳಿ ಮಾಡಿಕೊಂಡ್ರು ಇದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ನಮ್ಮ ಪುಂಡಿ ಸಾರು ಮತ್ತು ಚಟ್ನಿಯೊಂದಿಗೆ ರೆಡಿ ಆಗಿದ್ದಾವೆ. ಇದಕ್ಕೆ ಒಂದು ಚೂರು ತುಪ್ಪವನ್ನು ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಎಷ್ಟು ಮೃದುವಾಗಿ ಬಂದಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. Thank you.